ಅದನ್ನ ತೋರ್ಸಿ. ಅಬ್ಬೋ,
ಶಬ್ದಕ್ಕೆ ಶಬ್ದನು, ಹೊಡೆತ ಕೊಡತಾನು.
ಹೌದು ಹೌದು.
ಇದು ಗ್ರೀನ್ ಪಟಾಕಿಯಲ್ಲಿ ಬರುತ್ತೆ, ಯಾವತ್ತೂ ಬ್ಯಾನ್ ಆಗಲ್ಲ.
ಓಕೆ. ಹ್ಮ್ ಹ್ಮ್ ಸೊ ಈ ರೀತಿಯಾಗಿ ಬತ್ತಿ ಈಚೆ ಬರಬೇಕು.
ನೋಡಿ, ಈ ತರ ಇಡಬೇಕು, ಒಳಗಡೆ ಬತ್ತಿ ಆಚೆ ಬರ್ಬೇಕು, ಇದನ್ನು ಒಳಗಡೆ ತಳ್ಳಬೇಕು, ಮುಚ್ಚಳ ಹಾಕೋಬೇಕು.
ಹಾ, ಓಕೆ. ಹ್ಮ್
ಎದುರುಗಡೆಯಿಂದ ಒಂದು ಹದಿನೈದರಿಂದ ಇಪ್ಪತ್ತು ಕಲ್ಲು ಹಾಕೋಬೇಕು.
ಹ್ಮ್
ಮುಚ್ಚಳ ಕೈಯಿಂದ ಎಷ್ಟಾಗುತ್ತೆ ಅಷ್ಟು ಟೈಟ್ ಮಾಡ್ಕೊಳ್ಳಿ.
ಸರ್ ನಮಸ್ತೆ.
ನಮಸ್ತೆ.
ಸರ್, ಈ ಗನ್ ಏನಕ್ಕೆ ಯೂಸ್ ಮಾಡ್ತಾರೆ ಅಂತ ಎಕ್ಸ್ಪ್ಲೇನ್ ಮಾಡ್ತೀರಾ?
ಇದು ರೈತ ಮಿತ್ರ ಕೋವಿ ಅಂತ ಮಾಡಿದೀನಿ, ರೈತರಿಗೆ ಇಷ್ಟ ಬೇಕಾದಂಗ್ ಮಾಡಿದೀನಿ.
ಹಾ.
ನಾನು ಒಬ್ಬ ರೈತನೇ, ನಾನೇ ತಯಾರು ಮಾಡಿರೋದು.
ಓ, ಇದು ನೀವೇ ತಯಾರು ಮಾಡಿರೋದು? ಓಹೋ, ಓಕೆ.
ನನಗೆ ಒಂದು ಇನ್ನೂರೈವತ್ತು ತೆಂಗಿನ ಮರ ಇದೆ.
ಹಾ
ಕಾ ಇದೇ ಮಂಗನ ಕಾಟ ಆಗಿ ನಾವು ಹಬ್ಬಕ್ಕೆ ಕಾಯಿ ತರೋ ಪರಿಸ್ಥಿತಿ ಬಂತು.
ಹಾ ಸರಿ.
ಆವಾಗ ಏನಾದ್ರು ಮಾಡ್ಬೇಕಲ್ಲ ಅಂತ ಮಾಡ್ಲಿಕ್ಕೆ ಹೋದೆ, ಮಾಡ್ದೆ, ಕೋತಿ ಓಡ್ತು, ಒಳ್ಳೇದಾಯ್ತು.
ಹಾ ಹಾ ಹಾ
ನೋಡುವಾಗ ಅಕ್ಕಪಕ್ಕದವ್ರು ಹೇಳಿದ್ರೆ, ಯಾಕೆ ಕೃಷಿ, ನೀವೊಬ್ರು ಕೃಷಿಕರು, ನಾಲ್ಕು ಜನರಿಗೆ ಒಳ್ಳೇದಾಗೋದಾದ್ರೆ ಯಾಕೆ ಮಾಡಬಾರ್ದು, ಹಂಗ್ ಮಾಡಿದೆ.
ಹಾ ಹೌದು. ಹಾ.
ಹಾಗೆ ಏಳು ವರ್ಷದಿಂದ ಕೊಡ್ತಾ ಇದ್ದೀನಿ, ಏಳು ವರ್ಷದಿಂದ ಕೊಡ್ತಾ ಇದ್ದೀನಿ ನಾನು.
ಓ, ಏಳು ವರ್ಷದಿಂದ ನೀವು ಇದನ್ನ ಮಾಡ್ತಾ ಇದ್ದೀರಾ? ಹಾ ಹಾ ಹಾ. ಓಕೆ.
ತುಂಬಾ ಸಿಂಪಲ್ ಆಗಿದೆ, ತುಂಬಾ ಹೆವಿ ಮೆಟಲ್ ಯೂಸ್ ಮಾಡಿದೀನಿ ನಾನು ಇದಕ್ಕೆ.
ಹಾ.
ಇದು ಸ್ಟೈನ್ಲೆಸ್ ಸ್ಟೀಲ್ ಅಲ್ಲಿ ರೈಫಲ್ ಅಲ್ಲಿ ಯೂಸ್ ಮಾಡೋ ಮೆಟಲ್.
ಓಕೆ.
ನೂರು ವರ್ಷ ಉಪಯೋಗಿಸಿ ಏನಾಗಲ್ಲ ಅಂತೀನಿ ನಾನು.
ಹಾ ಹಾ ಹ್ಮ್
ಯಾಕಂದ್ರೆ ಇದ್ರಲ್ಲಿ ನಾವು ಹತ್ತು ಸಾವಿರದ ಮೇಲೆ ಹೊಡೆದಾಯ್ತು.
ಹ್ಮ್
ಈಗ ನೀವು ಒಂದು ಕೃಷಿಕರು ಹತ್ತು ಸಾವಿರ ಹೊಡಿಬೇಕಂದ್ರೆ ನೂರು ವರ್ಷ ಬೇಕು.
ಬೇಕು, ಹೌದು.
ಅದಕ್ಕೆ ಹೇಳ್ತಾ ಇರೋದು.
ಹ್ಮ್
ಇದು ಥ್ರೆಡ್ ಹೋಗಲ್ಲ, ಹಾಳಾಗಲ್ಲ, ರಿಪೇರಿ ಬರಲ್ಲ, ಹೆವಿ ಮೆಟಲ್ ಇದು ಅಷ್ಟು.
ಬರಲ್ಲ. ಓಕೆ. ಹಾ.
ಆಕ್ಚುಲಿ ಇದು ನಾನು ನಮ್ಮ ಸೇಫ್ಟಿಗೋಸ್ಕರ ಮಾಡಿರೋದು.
ಹ್ಮ್
ಯಾಕಂದ್ರೆ ನಾವು ಸೇಫ್ಟಿ ಆಗಿದ್ರೆ ಯಾವ್ದನ್ನು ಓಡಿಸ್ಬೋದು, ಏನು ಮಾಡ್ಬೋದು.
ಹ್ಮ್ ಹ್ಮ್
ಇದಕ್ಕೆ ನೋಡಿ, ಇನ್ನು ಈ ತರದ ಅಟಾಮ್ ಬಾಂಬ್ ಎಲ್ಲಾ ಕಡೆಯಲ್ಲೂ ಎಲ್ಲಾ ಟೈಮಲ್ಲಿ ಸಿಗೋದು ಇದು.
ಹ್ಮ್ ಓಕೆ.
ಎನಿ ಟೈಮ್ ಇದು ಯಾವತ್ತೂ ಬ್ಯಾನ್ ಆಗಲ್ಲ.
ಅಂದ್ರೆ ಈ ಯಾವ ಆಟೋಮ್ ಬಾಂಬ್ ಬೇಕಾದ್ರೂ ಯೂಸ್ ಮಾಡ್ಬೋದಾ?
ಮಾಡ್ಬೋದು ಮಾಡ್ಬೋದು.
ಓಕೆ. ಸೈಜ್ ಎಲ್ಲ ಏನೋ ಡಿಫ್ರೆನ್ಸ್ ಆಗಲ್ಲ?
ಆಕ್ಚುಲಿ ಈ ಸೈಜ್ ಸೈಜ್ ಅಲ್ಲಿ ಇನ್ನೊಂದು ಎರಡು ಸೈಜ್ ಆಗುತ್ತೆ, ಆ ತರನೇ ಡಿಸೈನ್ ಮಾಡಿದೀವಿ.
ಓಕೆ. ಹಾ.
ನೋಡಿ, ಇದು ಗ್ರೀನ್ ಪಟಾಕಿಯಲ್ಲಿ ಬರುತ್ತೆ, ಯಾವತ್ತೂ ಬ್ಯಾನ್ ಆಗಲ್ಲ.
ಓಕೆ. ಹ್ಮ್ ಹ್ಮ್ ಸೊ ಈ ರೀತಿಯಾಗಿ ಬತ್ತಿ ಈಚೆ ಬರಬೇಕು.
ನೋಡಿ, ಈ ತರ ಇಡಬೇಕು, ಒಳಗಡೆ ಬತ್ತಿ ಆಚೆ ಬರ್ಬೇಕು, ಇದನ್ನು ಒಳಗಡೆ ತಳ್ಳಬೇಕು, ಮುಚ್ಚಳ ಹಾಕೋಬೇಕು.
ಹಾ. ಓಕೆ. ಹ್ಮ್
ಎದುರುಗಡೆಯಿಂದ ಒಂದು ಹದಿನೈದರಿಂದ ಇಪ್ಪತ್ತು ಕಲ್ಲು ಹಾಕೋಬೇಕು.
ಹ್ಮ್
ಮುಚ್ಚಳ ಕೈಯಿಂದ ಎಷ್ಟಾಗುತ್ತೆ ಅಷ್ಟು ಟೈಟ್ ಮಾಡ್ಕೊಳ್ಳಿ.
ಓಕೆ.
ಎದುರುಗಡೆಯಿಂದ ಒಂದು ಹದಿನೈದರಿಂದ ಇಪ್ಪತ್ತು ಕಲ್ಲು ಹಾಕೊಳ್ಳಿ, ಸಣ್ಣ ಸಣ್ಣದು. ಕಡಲೆ ಕಾಳಾಗುತ್ತೆ, ಹುರುಳಿ ಕಾಳಾಗುತ್ತೆ, ಯಾವುದು ಆಗುತ್ತೆ.
ಹ್ಮ್
ಆ ಮತ್ತೆ ನಿಮ್ಗೆ ಎಲ್ಲಿ ಏನು ಗುರಿ ಬೇಕು ಅಲ್ಲಿ ಗುರಿ ಇಟ್ಕೊಂಡು ಲೈಟ್ರ್ ತಾರೋ, ಲೈಟ್ರು
ಕಲ್ಲೆಲ್ಲ ಹಾಕಿದ್ರಿ?
ಕಲ್ಲು ಇಲ್ಲ ಹಾಕೋಬೇಕು. ಈಗ ನಾನು ಇಲ್ಲಿ ಪಬ್ಲಿಕ್ ಇರೋದ್ರಿಂದ ಕಲ್ಲು ಹಾಕಲ್ಲ, ಸಣ್ಣ ಸಣ್ಣ ಕಲ್ಲು, ಕಡಲೆ ಕಾಳು ಸೈಜು, ಕಡಲೆ ಕಾಳು ಆಗುತ್ತೆ, ಏನೂ ಆಗುತ್ತೆ.
ಓಕೆ ಓಕೆ. ಹ್ಮ್ ಹ್ಮ್
ಲೈಟ್ರ್ ಕೊಡು. ಜಸ್ಟ್ ಸೈಡ್ ಬನ್ನಿ, ಸ್ವಲ್ಪ ಸೈಡ್ ಬನ್ನಿ, ಸ್ವಲ್ಪ ಸೈಡು, ಸ್ವಲ್ಪ ಸೈಡು, ಸ್ವಲ್ಪ ಸೈಡು.
ಸ್ವಲ್ಪ ಸೈಡ್ ಬನ್ನಿ ಸ್ನೇಹಿತರೆ, ಹಚ್ತಾ ಇದಾರೆ, ಗುಂಡು ಹೊಡಿತಾರೆ ಈಗ.
ಗಾಳಿ ಬರ್ತಾ ಇದೆ ಸ್ವಲ್ಪ.
ಅದನ್ನ ತೋರ್ಸು. ಅಬ್ಬೋ,
ಶಬ್ದಕ್ ಶಬ್ದನು, ಹೊಡೆತ ಕೊಡತಾನು, ಕಲ್ಲೋಗಿ ಮಂಗನ ಮೇಲೆ ಬೀಳುತ್ತೆ.
ಹೌದು ಹೌದು. ಏನಿದಕ್ಕೆ ಮನುಷ್ಯರು ಓಡೋಗ್ಬಿಡ್ತಾರೆ, ಮಂಗಗಳು ಓಡೋಗ್ದೇ ಇರುತ್ತಾ?
ಸಣ್ಣ ಪುಟ್ಟ ನೋವಾಗುತ್ತೆ, ಓಡೋಗುತ್ತೆ. ಆಕ್ಚುಲಿ ಭಯ ಬೀಳಿಸಿ ಓಡಿಸೋದೇ ಇದ್ರಲ್ಲಿ ಮೇಯ್ನು.
ಅಷ್ಟೇ. ಇಲ್ಲ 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 ಇಲ್ಲ, ಭಯಕ್ಕೆ ಓಡೋಗೋದಷ್ಟೇ.
ಏನಾಗಲ್ಲ ಏನಾಗಲ್ಲ, ಯಾವುದನ್ನು ಕೊಲ್ಲೋ ರೈಟ್ ನಮಗಿಲ್ಲ. ಯಾಕಂದ್ರೆ ನಾವು ಮನುಷ್ಯರು ಪ್ರಾಣಿಗಳ ಜಾಗವನ್ನ ನಾವು ಕಬ್ಜಾ ಮಾಡಿದೀವಿ ಅಲ್ವಾ?
ಸರ್, ಇದು ಎಷ್ಟಾಗತ್ತೆ?
ಇದು ನಾಲ್ಕೂವರೆ ಸಾವಿರ ರೂಪಾಯಿ ಆಗುತ್ತೆ, ನಾಲ್ಕೂವರೆ ಸಾವಿರ ರೂಪಾಯಿ.
ಎಷ್ಟು ಇದು?
ಹೌದು, ಈಗ ಇಲ್ಲಿ ಆಫರ್ ಮಾಡಿ ನಾಲ್ಕು ಮುನ್ನೂರ ಕೊಡ್ತಾ ಇದ್ದೀನಿ.
ನಾಲ್ಕೂವರೆ ಸಾವಿರ. ಹಾ ಹಾ
ಬೈ ಕೊರಿಯರ್ ಕಳಿಸೋದ ನಾಲ್ಕೂವರೆ ಸಾವಿರ ರೂಪಾಯಿ ಭರ್ತಿ ಆಗುತ್ತೆ.
ನೀವು ಅಂದ್ರೆ ಎಲ್ಲಿಂದ ಬಂದಿರೋದು ಸರ್ ಇಲ್ಲಿಗೆ ಮಳಿಗೆಗೆ?
ನಾನು ಆಕ್ಚುಲ್ ಪುತ್ತೂರ್ನವನು, ನನ್ನ ಹೆಸರು ಪುತ್ತೂರು, ನನ್ನ ಹೆಸರು Panduranga Bhat ಅಂತ.
ಓಕೆ, ಪುತ್ತೂರಿಂದ ಬಂದಿದ್ದೀರಾ. ಓಕೆ, ಹಾ
ನನ್ನ ಮೊಬೈಲ್ ನಂಬರ್ ತಗೊಳ್ಳಿ, nine seven four one eight one zero five zero two.
ಹಾ ಹೇಳಿ. hmm
ಯಾ ಇಡೀ ಏಳು ವರ್ಷ ಅಂತ ಕೊಡ್ತಾ ಇದ್ದೀನಿ. ಕರ್ನಾಟಕ ಕೊಟ್ಟಿದ್ದೀನಿ, ಆಂಧ್ರ ಕೊಟ್ಟಿದ್ದೀನಿ, ತಮಿಳ್ನಾಡು, ಮಹಾರಾಷ್ಟ್ರ, ಬಾಂಬೆ, ನಾರ್ತ್ ಇಂಡಿಯಾ ಎಲ್ಲ ಕಳಿಸಿದ್ದೀನಿ ಕೊರಿಯರ್ ಮುಖಾಂತರ.
ಹ್ಮ್ ಓಕೆ
ಬಟ್ ಕೊರಿಯರ್ ಚಾರ್ಜ್ ಎಷ್ಟು ಬರುತ್ತೆ ಅಷ್ಟು ಕೊಡ್ಬೇಕಾಗುತ್ತೆ.
ಓಕೆ. ನೀವು ಜಿ ಕೆ ವಿ ಕೆಗೆ ಎಷ್ಟು ವರ್ಷದಿಂದ ಬರ್ತಾ ಇದ್ದೀರಾ?
ನಾನು ಏಳು ವರ್ಷ ಅಂತ ಬರ್ತಾ ಇದ್ದೀನಿ.
ಏಳು ವರ್ಷದಿಂದ ನೀವು ಇಲ್ಲಿ ಸತತವಾಗಿ ಬರ್ತಾ ಇದ್ದೀರಾ, ಇಲ್ಲಿ ಸೆಲ್ ಮಾಡ್ತಾ ಇದ್ದೀರಾ.
ಹೌದೌದು, ಹೌದು, ಸೆಲ್ ಮಾಡ್ತಾ ಇದ್ದೀನಿ.
ಓಕೆ, ಚೆನ್ನಾಗಿ ಆಗ್ತಾ ಇದೆ ಎಲ್ಲ ವ್ಯಾಪಾರ ಎಲ್ಲ, ರೆಸ್ಪಾನ್ಸ್ ಎಲ್ಲ ಚೆನ್ನಾಗಿದೆ.
ಚೆನ್ನಾಗ್ ಆಗ್ತಾ ಇದೆ, ರೆಸ್ಪಾನ್ಸ್ ಚೆನ್ನಾಗಿದೆ.
ಹ್ಮ್ ಹ್ಮ್ ಅಂದ್ರೆ ಈ ದೊಡ್ಡ ದೊಡ್ಡ ತೋಟಗಳೆಲ್ಲ ಇರ್ತಾರಲ್ಲ, ಅವ್ರಿಗೆ ಇದು ತುಂಬಾ ಯೂಸ್ ಆಗುತ್ತೆ ಅಂತಾನ ತಗೋತಾರೆ.
ಅವರೆಲ್ಲ ಎರಡು ಮೂರು ಗನ್ ತಗೋತಾರೆ.
ಹಾ ಹಾ ಈ ಸಣ್ಣ ಪುಟ್ಟ.
ನಾನು ಹೇಳ್ತಾ ಇರೋದು ಒಬ್ಬರೇ ತಗೊ ಒಬ್ಬರೇ ತಗೊಳ್ಳೋದಲ್ಲ, ಆಜು ಬಾಜು ಇರುವ ನಾಲ್ಕೈದು ಮನೆಯವರು ತಗೊಳ್ಳಿ, ಒಟ್ಟಿಗೆ ಓಡಿಸಿ, ಒಬ್ಬರಾಗ ಓಡಿಸ್ಬೇಡಿ.
ಹಾ ಹಾ ಓಕೆ.
ಯಾವುದೇ ಪ್ರಾಣಿಯನ್ನ ಹತೋಟಿಯಲ್ಲಿ ಇಡೋದು ನಮ್ಮ ಹಳೆ ಪದ್ಧತಿ, ಕೃಷಿಕರು ಒಟ್ಟಾಗೋದು.
ಹ್ಮ್ ಒಗ್ಗಟ್ಟಿನಲ್ಲಿ ಬಲವಿದೆ.
ಹೌದು, ಆ ಸೌಂಡ್ ಅಟಮ್ ಅಂದ್ಬಿಟ್ಟೋದಿಲ್ಲಿ.
ಓಕೆ,
ಹೌದು, ಬನ್ನಿ ಸರ್, ಒಳಗಡೆ ಬನ್ನಿ, ಸ್ಟಾಲ್ ಇದೆ.
ನೋಡಿ ನೋಡಿ ಸ್ನೇಹಿತರೆ, ಇದು ಮಂಗರನಿಗೆ ಕಲ್ಲು ಹೊಡೆಯುವಂತಹ ಕೋವಿ ಈ ರೀತಿಯಾಗಿದೆ. ನೀವು ಯಾರಿಗಾದ್ರೂ ಬೇಕಿದ್ರೆ ನೀವು ಇವ್ರನ್ನ ಕಾಂಟ್ಯಾಕ್ಟ್ ಮಾಡ್ಬೋದು. ಅವರು ಫೋನ್ ನಂಬರ್ ವಿಡಿಯೋದಲ್ಲೇ ಹೇಳಿದ್ದಾರೆ.